ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದರು. ಅದು ಬಂದಾಗ ನಾನು ಇದ್ದೇನೆ ಅಂತೇಳಿ ಗೊತ್ತಾದ ಮೇಲೆ ಅಲ್ಲಿ ಐಬಿಗೆ ಬರೋಕ್ಕೆ ಹೊರಟರು. ನಾನು ಅಷ್ಟರವರೆಗೆ ನಮ್ಮ ಕ್ಯಾಂಪಸ್ಗೆ ಹೋಗಿದ್ದೆ. ಅಲ್ಲಿಗೆ ಬಂದರು. ಬಂದು ಅಲ್ಲಿ ಪಾಪ ಊಟನೂ ಮಾಡಿರಲಿಲ್ಲ, ಹಾಗಾಗಿ ಅಲ್ಲೇ ಊಟ ಮಾಡಿಕೊಂಡು ಹೋದರು.
ಏನ್ ಬೇರೆ ಯಾವುದು ವಿಚಾರ ಚರ್ಚೆ ಆಗಿಲ್ಲ
ಇಲ್ಲ ಇಲ್ಲ,
ಚರ್ಚೆ ಏನಿಲ್ಲ ಸರ್, ಬೇರೆ
ಸರ್?
ಊಟ ಏನೂ ಚರ್ಚೆ ಇಲ್ಲ, ಊಟನೇ ಚರ್ಚೆ.
ದೆಹಲಿಗೆ ಹೋಗಿ ಬಂದ ಬಳಿಕ ಭೇಟಿ ಮಾಡಿರುವಂಥದ್ದು
ದೆಹಲಿಯಲ್ಲಿ ಆಗಿರುವ ವಿಚಾರಗಳ ಬಗ್ಗೆ ಏನಾದ್ರು ಚರ್ಚೆ
ಇಲ್ಲ, ಅದು ನನಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ.
ಏನು ಕೇಳಿಲ್ಲ ನೀವು?
ದೆಹಲಿದೇನು ಕೇಳಿಲ್ವ
ದೆಹಲಿಯಲ್ಲಿ ಏನು ಭೇಟಿಯ ವಿಚಾರ ಏನು ಚರ್ಚೆ ಆಯ್ತು ಅಂತ ಏನು ಕೇಳಿಲ್ಲ?
ಸಿಕ್ಕಿದಾಗೆಲ್ಲನೂ ನಾವು ಅದನ್ನೇ ಮಾತಾಡ್ತಾ ಇರೋಕ್ಕೆ ಆಗೋದಿಲ್ಲ. ಯಾವಾಗ ಮಾತಾಡ್ಬೇಕೋ ಅವಾಗ ಖಂಡಿತವಾಗಿ ಮಾತಾಡ್ತೀವಿ, ಮಾತಾಡಲ್ಲ ಅಂತ ಸುಳ್ಳು ಹೇಳೋದಿಲ್ಲ, ಮಾತಾಡ್ತೀವಿ. ಆ ಸಂದರ್ಭ ಬಂದಿಲ್ಲ, ಬಂದಾಗ ಮಾತಾಡ್ತೀವಿ.
ಅಲ್ಲ, ಈಗ ಸಚಿವ
ಸಂದರ್ಭ ರಾಜಕೀಯ ಮಾತಾಡೋಕ್ಕೆ ಸಂದರ್ಭ ಬಂದಾಗ ಮಾತಾಡ್ತೀವಿ, ಈಗ ಬಂದಿಲ್ಲ.
ಪರಮೇಶ್ವರ್ ಅವರು, ಸತೀಶ್ ಜಾರಕಿಹೊಳಿ ಅವರು ಪದೇ ಪದೇ ಭೇಟಿ ಆಗ್ತಿದ್ದಾರೆ ಅನ್ನೋ
ಎಲ್ಲಿ ಪದೇ ಪದೇ ಭೇಟಿ ಆದರು?
ಈ ಒಂದು ಏನು ಮೂಡ ಹಗರಣ ಕೇಳಿ ಬಂದ ನಂತರ ಸುಮಾರು ಒಂದು 4-5 ಸರಿ ಪ್ರತ್ಯೇಕವಾಗಿ
ಹೌದು, ನಾವೆಲ್ಲರೂ ಕೂಡ ಒಟ್ಟಾಗಿರಬೇಕು, ಮಾನ್ಯ ಸಿದ್ದರಾಮಯ್ಯನವರ ಜೊತೆಯಲ್ಲಿ ನಿಲ್ಲಬೇಕು. ನಮ್ಮ ಹಗರಣ ಅಂತೇಳಿ BJPಯವರು ಏನು ಮಾಡ್ತಾ ಇದ್ದಾರೆ ಅದರ ವಿರುದ್ಧವಾಗಿ ನಾವು ಕೂಡ ಸಂಘಟನೆ ಮಾಡಬೇಕು ಅಂತೇಳಿ ನಾವು ಭೇಟಿ ಆಗ್ತೀವಿ. ಅದರಲ್ಲಿ ಏನು ತಪ್ಪಿದೆ?
ಯಾರು CM, ದಲಿತ CM ಈ ಥರದ್ದು ಯಾವುದು
ಅವೆಲ್ಲ ಏನಿಲ್ಲ. ನಾವು ಇವತ್ತು ಸಿದ್ದರಾಮಯ್ಯನವರ ಜೊತೆಯಲ್ಲಿ ನಿಂತಿದ್ದೇವೆ. ಸರ್ಕಾರವನ್ನು ಅಸ್ಥಿರ ಮಾಡೋದಕ್ಕೆ ಏನು ಹೊರಟಿದ್ದಾರೆ ಅದನ್ನು ಮಾಡೋದಕ್ಕೆ ಬಿಡಬಾರದು, ಬಿಡೋದಿಲ್ಲ ಅಂತೇಳಿ ನಾವು ನಿಂತಿದ್ದೇವೆ. ಅದಕ್ಕಾಗಿ ನಾವು ಭೇಟಿ ಆಗ್ದಾಗ ಮಾತಾಡ್ಕೊಳ್ತೀವಿ. ಹೌದಪ್ಪ, ನಾವು ಸರ್ಕಾರದಲ್ಲಿದ್ದರೆ ಹಾಗಾದರೆ ಯಾರೋ ಏನೋ ಹೇಳಿಬಿಟ್ರೆ ನಾವು ಅದನ್ನು ಕೇಳೋಕ್ಕಾಗೋದಿಲ್ಲ. ನಾವು ಕೂಡ ಅದನ್ನು ಸರಿ ಇಲ್ಲ ಅಂತ ಹೇಳಬೇಕಾಗುತ್ತೆ. ಅದು ಕೆಲಸ ಮಾಡ್ತೀವಿ.
ಅಲ್ಲ, ಇವತ್ತಿನ ಭೇಟಿ ರಹಸ್ಯವಾಗಿದೆ ಅನ್ನುವಂಥದ್ದು.
ರಹಸ್ಯ ಏನಿಲ್ಲ, ನೀವೇ ಹೇಳ್ತಾ ಇದ್ದೀರಾ, ನೀವು ಊಟಕ್ಕೆ ಬಂದಿದ್ರು, ತಿಂಡಿಗೆ ಬಂದಿದ್ರು,
ಅಲ್ಲ, ಅವರು ಟೂರ್ ಅಲ್ಲ ಸರ್,
ಅಲ್ಲ ಸರ್, ಇವತ್ತು
ರಹಸ್ಯ ಏನು ಬಂತು?
ಟೀಪಿನ ಹಾಕೊಂಡು ಬಂದಿಲ್ಲ ಅವರು.
ಸತೀಶ್ ಜಾರಕಿಹೊಳಿ ಅವರು ಬಂದಿರತಕ್ಕಂಥದ್ದು ಅಲ್ಲ, ಯಾವುದೇ ಎಸ್ಕಾರ್ಟ್ ಇಲ್ಲ, ಹಾಗೆ ಮಾಹಿತಿ ಇಲ್ಲ ಅನ್ನುವಂಥ.
ಅಲ್ಲ ರೀ, ರಹಸ್ಯ ಏನಪ್ಪ ಬಂತು ಹೇಳಿ ನೀವು? ನಿಮಗೆ ಗೊತ್ತಿಲ್ದಂಗೆ, ಇಲ್ಲಲ್ಲ, ನಿಮಗೆ ಗೊತ್ತಿಲ್ದಂಗೆ ಬಂದಿದ್ರೆ ಅದು ರಹಸ್ಯ.
ಅಲ್ಲ ಸರ್, ಅದಕ್ಕೆ.
ಮೀಡಿಯಾ ಕಣ್ತಪ್ಪಿಸಿ ಬಂದರೆ ರಹಸ್ಯ. ಮೀಡಿಯಾದವ್ರು ಹಿಂದೆ ಬರುತ್ತಾ ಇದ್ರೆ ಅದು ಹೆಂಗೆ ರಹಸ್ಯ ಆಗುತ್ತೆ?